ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ ನೋಡಿ. ಬನ್ನಿ, ಇವತ್ತು ಟೈಮು ಎಂಟು ಗಂಟೆ ಆಗೈತ್ರಿ, ಮುದ್ದೆ ಒಳಗೆ ಹೋಗ್ಬೇಕು. ಒಬ್ಬರು ನೈಟಿ ಹಿಡಿ ಹಿಡಿಯಕ್ಕ ಅಂತೇಳಿ ಬಂದ್ರಿ. ನಾ ರೊಕ್ಕ ಕೊಟ್ಟರೆ ಹಿಡಿತೀನವ, ಇರ್ಲಿಕ್ಕಿಲ್ಲ ಅಂದೆ. ನೈಟಿ ಗಂಟು ಟಿಚಿಂಗ್ ಕೊಟ್ಟರೆ ಹಿಡಿತೀನಿ ಅಂತ ಏನ್ರಿ. ಆಕಿ ಒಳಗೆ ಬಂದಂದ್ರೆ ನೈಟಿ ಹಿಡಿಬೇಕ್ರಿ. ಬನ್ನಿ ರೊಟ್ಟಿ ಮಾಡೋಣ, ರೊಟ್ಟಿ ಮಾಡ್ತೀನಿ ರೀ. ಎಂಟು ಗಂಟೆ ಆಗೈತೆ ನೋಡಿ ಟೈಮು. ಶ್ರಾವಣಿ ಶ್ರಾವಣ್ ಕುಮಾರ್ದು ಇನ್ನೂ ಜಾಕಿಲ್ರಿ. ರೊಟ್ಟಿ ಮಾಡ್ಕ್ಯಾರೆ ಅನ್ನ ಸಾರು ಮಾಡ್ತೀನಿ ನೋಡಿ. ಶೇಂಗಾ ಸಾಂಬಾರು ಅನ್ನ ಮಾಡ್ಬೇಕಂತ ಮಾಡೀನಿ ರೀ. ಆಕಿ ಒಬ್ಬಾಕಿ ಹಿಡಿ ಅಂತ ಏನು ಮಾಡಂತಾಳ್ರಿ. ಶ್ರಾವಣಿದು ಪಾಸ್ಬುಕ್ ಬರ್ತಂತೇಳಿ ಫೋನ್ ಹಚ್ಚಿದ್ರಿ. ಅಲ್ಲಿ ಕೂಡ ಹೋಗ್ಬೇಕು ಮುದ್ದೆ ಬಳಕ ಪಾಸ್ಬುಕ್ಕ ಮಾಡಿಸ್ತೀನಿ ರೀ. ಇನ್ನು ಎರಡು ದಿನಕ್ಕೆ ಬರುತ್ತೆ ಇವ ಒಂದನೇ ತಾರೀಕಿಗೆ ಅಂತ ನಿನ್ನೆ ತಯಾರಾಗ್ಬಿಟ್ಟಿನಿ ನಾ ಒಂದನೇ ತಾರೀಕು ಅಂತ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿನ ಹೆಂಗೆ ಹೋಗುತ್ತಾ ಹೆಂಗಿಲ್ಲ ಅಂತ ನಿಮಗೂ ಶೇರ್ ಮಾಡ್ತೀನಿ. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಶ್ರಾವಣಿ ಟೀಚರು ಫೋನ್ ಹಚ್ಚಿದ್ರಿ ಈಗ. ಸಾರ್ ಸುಟ್ಟಿ ಐತ್ರಿ ಇವತ್ತಂದ್ರು. ಚಲೋ ಆಯ್ತು ನೋಡಿ. ನಿನ್ನ ಬ್ಯಾಂಕ್ನವರು ಫೋನ್ ಹಚ್ಚಿದ್ರು, ಅಕ್ಕ ನಾ ಬರ್ರಿ ನಾಳೆ ಬರ್ರಿ, ಇದಕ್ಕೆ ಪಾಸ್ಬುಕ್ಕ ಮಾಡ್ಸ್ಕೊಂಡೋರಿ ಅಂತ ಹೇಳಿ. ಅದಕ್ಕೆ ಮುದ್ದೆ ಹೋಗ್ರಿ. ಅದಕ್ಕೆ ಜಲ್ದಿ ರೊಟ್ಟಿ ಮಾಡ್ತೀನಿ. ರೊಟ್ಟಿ ಮಾಡಿ ಸಾಂಬಾರು ಮಾಡ್ಬೇಕ್ರಿ. ನಾ ಎಂಟು ಗಂಟೆ ಆಗಿಲ್ರಿ. ರೊಟ್ಟಿ ಮಾಡ್ಕೊಂಡು ಸಾಂಬಾರು ಮಾಡಿ ಅವ್ರದ್ದು ಜಳಕ ಮಾಡಿ ನಾನು ಜಳಕ ಮಾಡಿ ರೆಡಿ ಆಗ್ಬೇಕಂತ ಮಾಡೀನಿ ರೀ. ಕೆಲಸ ಮಾಡ್ಕೊತೀನಿ ರೀ. ಪಟ ಪಟ ಅಡುಗೆ ಮುಗಿಸ್ತೀನಿ ರೀ. ಕಸ ಬಾಂಡೆ ಆಗೈತೆ. ಎಂಟು ಎಂಟು ಆಗಿರ್ಬೇಕು ನೋಡಿ ಇವಾಗ. ಎಂಟೂವರೆ ಅನ್ನಕ್ಕೆ ರೊಟ್ಟಿ ಮಾಡಿ ತೆಗಿತೀನಿ ನೋಡಿ. ಎಂಟೂವರೆ ಅನ್ನಕ್ಕೆ ರೊಟ್ಟಿ ಮಾಡಿ ತೆಗೆದ್ನಂದ್ರಿ ಸಾರು ಮಾಡಿ ಹಂಗೆ ಅದು ಇದು ಅನ್ನ ಮಾಡಿ ಹತ್ತಕ್ಕೆ ಹೋಗ್ತೀನಿ ರೀ ಮುದ್ದೆ ಬಳಕ. ಮತ್ತು ರೊಟ್ಟಿ ಮಾಡಿ ಸಿಗ್ತೀನಿ ನೋಡಿ ಸ್ನೇಹಿತರೆ ನಿಮಗೆ. ಇದ್ರ ಜೋಡಿ ನೈಟಿ ಹಿಡ್ದು ಕೊಟ್ಟು ನೋಡಿ. ಆ ನೈಟಿ ತೊಗೊಂಡಾರ ಅಂದ್ನಲ್ಲ, ಇದ್ರದ್ದು ರೊಕ್ಕ ಕೊಟ್ಟಿಲ್ಲ ರೀ, ಅದಕ್ಕೆ ಕೊಟ್ಟಿಲ್ಲ ನೋಡಿ, ಹಿಡ್ದಿಲ್ಲ. ಅದನ್ನ ಹಿಡ್ದು ಕೊಟ್ಟಿನಿ ರೀ ಇದ್ರ ಜೋಡಿ ನೈಟಿನ. ಇದ್ರ ಜೋಡಿ ನೈಟಿ ಹಿಡ್ದು ಕೊಟ್ಟೀನಿ. ಹಿಡ್ದು ಕೊಟ್ಟೆ ಹೋದ್ರು ನೋಡಿ ಅವರು. ರೊಟ್ಟಿ ಮಾಡೋ ನೈಟಿ ಹಿಡ್ದೆ. ಬನ್ನಿ ಈಗ ನೀರು ಕಾಸಕ್ಕೆ ಹಾಕಿ ಜಳಕ ಮಾಡಿಸ್ಬೇಕು ರೀ. ಶ್ರವಣಿದು ಶ್ರವಣ್ ಕುಮಾರ್ದು ಒಂಬತ್ತು ಆಗೈತೆ ರೀ. ರೊಟ್ಟಿ ಆಗೈತಿ, ಸಾಂಬಾರು ಮಾಡಬೇಕು. ನೀರು ಕಾಸಕ್ಕೆ ಹಾಕಿ ಸಾಂಬಾರು ಮಾಡ್ತೀನಿ ನೋಡಿ. ಬನ್ನಿ ನೋಡಿ, ಅವರು ನೈಟಿ ಹಿಡ್ದು ಕೊಟ್ಟೆ. ಶೇಂಗಾ ಹುರಿಯಾಕತ್ತೀನಿ ನೋಡಿ. ಸಾಂಬಾರು ಮಾಡಿದ್ರೆ ಆತ ಶೇಂಗಾ ಹುರಿಯಾಕತ್ತೀನಿ. ಶ್ರವಣ್ ಕುಮಾರ್ ಉಣ್ಣಾಕತ್ತಾರ ನೋಡಿ. ಅಲ್ಲಿ ತಿಕ್ಕಿದೆ. ಸಂಜಿನಾಗ ಉಣ್ಲಿಲ್ಲ ರೀ ಅವ ನೀನು ಸಂಜಿನಾಗ. ಹಿಂಗಾಗಿ ಕಲ್ಲನ್ ಹಿಂಡಿ ಮಾಡಿಟ್ಟಿದ್ಲು ಅವ. ಕಲ್ಲನ್ ಹಿಂಡಿ ಅರ್ದಿಟ್ಟಿದ್ಲು. ಕಲ್ಲನ್ ಹಿಂಡಿ ತುಪ್ಪ ಹಾಕಿ ಕೊಟ್ಟೆ, ಉಣ್ಣಾಕತ್ತಾನ ರೀ ರೊಟ್ಟಿ ಅವ. ಶೇಂಗಾ ಸಾರು ಮಾಡ್ತೀನಿ ರೀ, ಅನ್ನ ಮಾಡ್ತೀನಿ, ರೊಟ್ಟಿ ಮಾಡೀನಿ ರೀ ನೋಡಿರಿ. ಬನ್ನಿ ಸಾಂಬಾರು ಮಾಡಿ ಮತ್ತೆ ಸಿಗ್ತೀನಿ ನೋಡಿ ನಿಮಗೆ. ಜಾಕಾತು ಪೂಜೆನ ಆತ್ರಿ. ಹೋಗ್ಬೇಕಂದ್ಯಾ ಬಟ್ಟಿಗೊಂದು ಬರೋದು, ನೈಟಿ ಟಿಚಿಂಗ್ ಮಾಡೋದು, ಇದೇ ಕೆಲಸ ಆಯ್ತು ಬಿಟ್ಟು ನೋಡಿ. ಹನ್ನೊಂದು ಗಂಟೆಗೆ ಟೈಮು. ಬಟ್ಟೆ ಬಾಂಡೆ ಒಳಗೆ ಬಂದು ಮಾಡ್ತೀನಿ ರೀ. ಊಟ ಮಾಡ್ತೀನಿ. ಊಟ ಮಾಡಿ ರೆಡಿಯಾಗಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮಗೆ. ಲೇಟ್ ಆಗೈತಿ ಟೈಮ್, ಈಗ ಹನ್ನೊಂದು ಗಂಟೆ ಆಗೈತೆ ರೀ. ಮತ್ತು ಒಂದೂವರೆ ಬ್ಯಾಂಕ್ ಬಂದ್ರಿ, ಜಲ್ದಿ ಹೋಗ್ತೀನಿ ಬನ್ನಿ ಸ್ನೇಹಿತರೆ. ಮುದ್ದೆ ಒಳಗೆ ಹೋಗ್ಬೇಕಂತ ರೆಡಿ ಆಗೀನಿ. ನನಗೆ ಒಂದೇ ಚಿಂತೆ ಆಗ್ಬಿಟ್ಟೈತೆ ನೋಡಿ. ಇವತ್ತು ತಾರೀಕು ನಾಲ್ಕು ರೀ. ಶ್ರಾವಣಿ ಬರ್ತಡೇ ನೋಡಿ. ಅದಕ್ಕೆ ಚಿಂತೆ ಅಲ್ಲ, ಶ್ರಾವಣಿ ಬರ್ತಡೇದಲ್ಲ. ನಾಲ್ಕನೇ ತಾರೀಕಿಗೆ ಶ್ರಾವಣಿ ಬರ್ತಡೇ ಐತ್ರಿ. ಬ ಬಟ್ಟೆ ತ ಇದು ಬಟ್ಟೆ ತೊಗೊಂಬರ್ಬೇಕು ರೀ. ಬಟ್ಟೆ ಎಲ್ಲ ತೊಗೊಂಬರ್ಬೇಕು. ಏನಾಗುತ್ತೆ ನೋಡೋಣ ರೀ. ಮುದ್ದೆ ಟೈಮ್ ಹನ್ನೊಂದುವರೆ ಆಗೈತೆ ಇಲ್ಲೇ. ಅದಕ್ಕೆ ಬಟ್ಟೆ ಬಾಂಡೆ ಹಂಗೆ ಇಟ್ಟೀನಿ ರೀ. ಒಳಗೆ ಬಂದು ಮಾಡ್ಕೋತ ನೋಡಿ.
ದಾಂಧೆದವ್ರು ಅಂದ್ರೆ ಏನೋ ಬಿಸ್ನೆಸ್ ಮಾಡ್ತೀವಿ ಅಂದ್ರೆ ಇಟ್ಟು ಆಗೋದು ನೋಡಿ. ಗಿರಾಕಿಗಳು ಬಂದು ಅಂದ್ರೆ ನಿಂತು ಬಿಡೋದಾಗತ್ತೆ ರೀ, ಜಲ್ದಿ ಜಲ್ದಿ ಹೋಗಕ್ಕೆ ಬರಲ್ಲ, ಬಿಡಕ್ಕೆ ಬರಲ್ಲ. ಬನ್ನಿ ಸ್ನೇಹಿತರೆ, ಮುದ್ದೆ ಹೋಗಕ್ಕೆ ರೆಡಿ ಆಗೀನಿ ಇವಾಗ. ಒಂದೇ ಚಿಂತೆ ಏನಂದ್ರೆ ನಾಲ್ಕು ತಿಂಗ್ಳು ಆತು ರೀ ಮೊನಿಟೇಷನ್ ಆನ್ ಆಗಿ, ಎಲ್ಲ ಗ ಇದು ಮೊನಿಟೇಷನ್ ಆನ್ ಆಗೈತೆ ರೀ. ಹಂಗಂದ್ರೆ ನಾಲ್ಕು ಸಾವಿರ ಸಬ್ಸ್ಕ್ರೈಬ್, ಒಂದು ಸಾವಿರ ಸಬ್ಸ್ಕ್ರೈಬರು, ನಾಲ್ಕು ಸಾವಿರ ತಾಸು ವಾಚ್ ಅವರ್ ಎಲ್ಲ ಕಂಪ್ಲೀಟ್ ಆಗೈತೆ ರೀ. ಇನ್ನೂ ಡಾಲರ್ ಅಕೌಂಟ್ ಆಗಲ್ಲ ಆಗ್ಯಾವ, ಟೆನ್ ಡಾಲರ್ ಆಗಲ್ಲ ಆಗೈತೆ ನೋಡಿ ಇನ್ನೂ ಕೂಡ. ಅದೇ ಒಂದು ಚಿಂತೆ ಆಗ್ಬಿಟ್ಟೈತಿ, ಟೆನ್ ಡಾಲರ್ ಆಗವಲ್ದು, ಏನಾಗೈತೋ ಏನಿಲ್ಲ ಫೋನಿಗೆ ಏನೂ ಗೊತ್ತನ ಆಗವಲ್ದು ರೀ. ಹೆಂಗೆ ಮಾಡಬೇಕು ಹೆಂಗಿಲ್ಲ ಅಂತ ಅದೇ ಒಂದು ಚಿಂತೆ ಆಗೈತೆ ನೋಡಿ. ಯಾಕೆ ಏನಾಯ್ತು ಫೋನಿಗಾರ ಏನರ ಆಗೈತೋ ಏನು ಯಾಕೆ ಒಟ್ಟು ಏನು ಡಾಲರ್ ಅಕೌಂಟ್ ಆಗ್ಬೇಕಿಲ್ಲ ರೀ. ಅದು ಇಪ್ಪತ್ತೆಂಟು ಪಾಯಿಂಟ್ ತೋರಿಸಿದ್ರೆ ಅದನ್ನೂ ತೋರ್ಸವಲ್ದು, ಡಾಲರ್ ಜೀರೋ ಡಾಲರ್ ಅಂತ ತೋರ್ಸಕತ್ತೈತೆ ರೀ. ಏನು ಮಾಡೋದು ಒಂದು ಚಿಂತೆ ಆಗ್ಬಿಟ್ಟೈತೆ ನನಗೆ. ಏನು ಬರ್ತೋ ಇಲ್ಲೋ ಯೂಟ್ಯೂಬ್ ಪೇಮೆಂಟ್ರ ಮಂದಿದು ಎಲ್ಲರದು ಗೂಗಲ್ ಪಿನ್ ಬಂತು, ಯೂಟ್ಯೂಬ್ ಪೇಮೆಂಟ್ ಬಂತು ಕೇಳಿ ನಾನು ಬರೀ ಕೇಳೋದಾಗುತ್ತೋ ಮಂದಿ ನಂದು ಆಗವಲ್ದು ನೋಡಿ. ಏನು ಮಾಡೋದು, ಎಷ್ಟು ಕಷ್ಟ ಆಗುತ್ತೆ ವಿಡಿಯೋ ಮಾಡೋದು. ಎಲ್ಲನೂ ಕಷ್ಟಪಟ್ಟು ಮಾಡ್ತಿರ್ತೀವಿ, ಅದಕ್ಕೆ ಪ್ರತಿಫಲ ಸಿಕ್ಕರೆ ಭಾಳ ಖುಷಿ ಆಗುತ್ತೆ ರೀ. ಪ್ರತಿಫಲ ಸಿಗ್ಲಿಕ್ಕಂದ್ರೆ ಎಷ್ಟು ಕಷ್ಟ ಆಗುತ್ತೆ ನೋಡಿ ಸ್ನೇಹಿತರೆ. ಮತ್ತು ಇಪ್ಪತ್ತು ಪಾಯಿಂಟ್ ತೋರ್ಸೋದನ್ನು ಜೀರೋ ಜೀರೋ ತೋರ್ಸಕತ್ತೈತ್ರಿ ಅಲ್ಲಿನೂ. ಏನೋ ಹತ್ತು ಡಾಲರ್ ಯಾವಾಗ ಆಗತ್ತೆ ರೀ? ಒಬ್ರೊಬ್ರು ಹದಿನೈದು ದಿನಕ್ಕೆ ಡಾಲರ್ ಕಂಪ್ಲೀಟ್ ಮಾಡ್ಕೊಂಡಾರಂತ, ಹತ್ತು ಡಾಲರು ಹದಿನೈದು ದಿನಕ್ಕೆ ಹತ್ತು ಡಾಲರ್ ಕಂಪ್ಲೀಟ್ ಮಾಡ್ಕೊಂಡು ತಿಂಗ್ಳದಾಗ ಗೂಗಲ್ ಪಿನ್ ತೊಂದಾರಂತ. ನಮಗೇನೂ ಗೊತ್ತಿಲ್ಲ ರೀ, ಇದ್ರ ಮಾಹಿತಿನೂ ಅಷ್ಟೊಂದು ಗೊತ್ತಾಗಲ್ಲ, ಇಂಗ್ಲೀಷ್ನು ಅಷ್ಟೊಂದು ಬರಲ್ಲ ನನಗೆ. ಯಾರಿಗಾದ್ರೂ ಗೊತ್ತಿದ್ರೆ ಮೊನಿಟೇಷನ್ ಆನ್ ಮಾಡ್ಕೋಬೇಕು, ಆನ್ ಆಗಿ ತಾನೇ ಆಗುತ್ತೋ ಮೊನಿಟೇಷನ್ ಆನ್ ಮಾಡ್ಕೋಬೇಕಂತ ಒಬ್ರು ಅಂತಾರೆ, ಒಬ್ಬರು ತಾನೇ ಆಗುತ್ತಂತಾರೆ. ಮೊನಿಟೇಷನ್ ನಾವೇ ಆನ್ ಮಾಡ್ಕೋಬೇಕು, ತಾವೇ ಯೂಟ್ಯೂಬ್ದವ್ರು ಮೊನಿಟೇಷನ್ ಆನ್ ಮಾಡ್ತಾರೋ ಇದಕ್ಕೆ ಮಾತ್ರ ಗೊತ್ತಿದ್ದವರು ಕಮೆಂಟ್ ಹಾಕಿ ತಪ್ಪಿಸ್ಬೇಡಿ, ನನಗೆ ಅರ್ಥ ಆಗವಲ್ದೇನು. ಬನ್ನಿ ಇವಾಗ ಮುದ್ದೆ ಬಾಳಕ್ಕೆ ಹೋಗ್ಬೇಕು, ಹೆಂಗಾಗುತ್ತೆ ಅಲ್ಲಿ ಮಾಡೋ ಪ್ರಯತ್ನ ಮಾಡೋಣ ರೀ. ಫಲ ದೇವ್ರು ಕೊಟ್ಟಿದ್ದ ಫಲ ರೀ, ಫಲ ಹೆಂಗಾಗುತ್ತೋ ಹೆಂಗೆ ಬಿಡ್ತಾರೋ ನಂಗೆ ಗೊತ್ತಿಲ್ಲ ರೀ. ಭಾಳ ಬಿಸಿಲು ಅಂದ್ರೆ ಭಾಳ ಬಿಸಿಲು ಐತೆ ನೋಡಿ, ಬೆವ್ರು ಎಟ್ಟು ಬೆವ್ರು ಬರಕತ್ತೈತೆ. ನಾ ಮಾಡೋ ಪ್ರಯತ್ನ ಮಾಡೋಣ ರೀ, ದೇವ್ರು ಎಲ್ಲಿಗೆ ಹಚ್ತಾನ ಹಚ್ತಾನೆ ನೋಡಿ. ಏನೋ ಕಷ್ಟಕ್ಕಾಗುತ್ತಾ ಹೆಲ್ಪ್ ಆಗುತ್ತಾ ಅಂತ ಕಷ್ಟ ಕೂಡ ಯೂಟ್ಯೂಬ್ ಚಾಲು ಮಾಡೀನಿ. ಆದರೂ ಎಲ್ಲ ಮೊನಿಟೇಷನ್ ಆನ್ ಆಗೈತಿ, ಹೆಂಗಾಗುತ್ತೋ ಹೆಂಗಿಲ್ಲ. ಮೊನಿಟೇಷನ್ ಆನ್ ಮಾಡ್ಕೋಬೇಕಂತ ಒಬ್ರು ಅಂತಾರೆ, ಆನ್ ಆಗೈತೆ ಅಂತ ನಾವು ಅಂತೀವಿ ರೀ. ಗೊತ್ತಾಗವಲ್ದು ಸ್ನೇಹಿತರೆ, ಏನೋ ಅರ್ಥ ಒಟ್ಟು ಅರ್ಥ ಆಗವಲ್ದು ಯೂಟ್ಯೂಬ್ ನನಗೆ. ಬನ್ನಿ ಹೋಗಿ ಮುದ್ದೆ ಒಳಗೆ ಹೋಗೋಣ, ಲೇಟ್ ಆಗೈತಿ, ಮತ್ತೆ ಸಿಗ್ತೀನಿ ರೀ, ಮತ್ತೆ ಮಾತಾಡ್ತೀನಿ ರೀ ಇದ್ರ ಬಗ್ಗೆ.
ಯಾವ ಗಾಡಿನೇ ಇದ್ದಿದ್ದಿಲ್ಲ ರೀ. ಅಲ್ಲಿಂದ ಬಂದೆ, ಬಂದು ಪಾಸ್ಬುಕ್ ಎಲ್ಲ ಮಾಡಿಸ್ಕೊಂಡು ಸಾವಿರ ರೂಪಾಯಿ ತುಂಬಿ ಪಾಸ್ಬುಕ್ಕಿಗೆ ಕೊಟ್ಟೀನಿ ರೀ. ಇನ್ನು ಎರಡು ದಿನ ಬಿಟ್ಟು ಪಾಸ್ಬುಕ್ಕ ಕೊಡ್ತೀನಿ ರೀ ಅಂತೇಳಿ ಅಡ್ಡಾಡಿದ್ದಕ್ಕೂ ಪ್ರತಿಫಲ ಸಿಕ್ತು ನೋಡಿ. ಇವಾಗ ಬನ್ನಿ, ನಾನು ಆ ಕಡೆ ಬಜಾರ್ಗೆ ಹೋಗ್ತೀನಿ ರೀ, ದೂರ ಆಗುತ್ತೆ, ಒಂದು ಕಿಲೋಮೀಟ್ರ್ ಆಗುತ್ತೆ. ಏನು ಮಾಡ್ತೀರಿ ಬ್ಯಾಂಕು ಮೊದಲು ನಮ್ಮ ಊರು ಆಟೋ ಅಂದ್ರಲ್ಲೇ ಐತ್ರಿ ಬ್ಯಾಂಕು. ಇವಾಗ ಹೊಸ ಬ್ಯಾಂಕ್ ಆಗೈತೆ ನೋಡಿ, ಈ ಕಡೆ ಹೊಸದು ರೂಮ್ ಹಿಡ್ದಾರಿ, ಆ ಕಡೆ ಬಿಲ್ಲ. ಅಲ್ಲಿ ನಿಂತ ಶ್ರಾವಣಿಯರಪ್ಪನ ಫೋಟೋ ಮಾಡ್ಸಕ್ಕೆ ಹಾಕೀನಿ ರೀ ಇಲ್ಲಿ ಸ್ಟುಡಿಯೋ ಒಳಗೆ. ಇಲ್ಲಿ ಬಂದು ಕೇಳಿದೇನು ರೀ, ಇನ್ನೂ ಮಾಡಿಲ್ಲ ರೀ ಅಕ್ಕೋರಿ, ಮಾಡ್ತೀನಿ ಅಂದರು. ಇವತ್ತು ಒಂದನೇ ತಾರೀಕು ರೀ, ಎಂಟನೇ ತಾರೀಕಿಗೆ ತೀರ್ಕೊಂಡಿದ್ರು, ಅಕ್ಟೋಬರ್ ಎಂಟಕ್ಕೆ ಶ್ರಾವಣಿಯರಪ್ಪ ತೀರ್ಕೊಂಡಾರಿ. ಶ್ರಾವಣಿದು ಅಕ್ಟೋಬರ್ ನಾಲ್ಕಕ್ಕೆ ಶ್ರಾವಣಿ ಬರ್ತಡೇ ರೀ. ನಾವು ಆ ಸಲ ಎಲ್ಲಿ ಮಾಡೋದು ಬಿಡು ಅಂತೇಳಿ ಬಿಟ್ಟೀನಿ. ಅದೊಂದು ಸ್ಟೋರಿನೇ ಐತ್ರಿ, ನಾ ಹೇಳ್ತೀನಿ ನಿಮ್ಗೆ ಕೂಡ ನಾಳೆ ವಿಡಿಯೋದಾಗ ಹೇಳ್ತೀನಿ ನೋಡಿ. ಅಲ್ಲಿಂದ ಬಂದು ಬೇಕ್ರಿ ಬಂದು ವಿಡಿಯೋ ವಿಡಿಯೋ ಇದು ಸಾರಿ ಬೇಕ್ರಿ ಬಂದು ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನೋಡಿ ಕೇಕ್ ಆರ್ಡ್ರ್ ಕೊಟ್ಟೆ. ಅದು ಯಾಕೆ ವಾಸಲೆ ಬರ್ತಡೇ ಮಾಡಲಿಲ್ಲ ಯಾಕಿಲ್ಲ ಎಲ್ಲ ನೀವು ಕಮೆಂಟ್ ಕೇಳಿ ಅದಕ್ಕೆ ಸ್ಟೋರಿನ ಐತಿ ಹೇಳ್ತೀನಿ ಸ್ನೇಹಿತರೆ ನಿಮಗೆ. ಬನ್ನಿ ಊರಿಗೆ ಹೋದ್ಮೇಲೆ ಸಿಗ್ತೀನಿ.
ಸ್ನೇಹಿತರೆ, ಮುದ್ದೇಬಿಹಾಳಿಂದ ಇವಾಗ ಆಗಲೇ ಬಂದೀನಿ ರೀ ಮನೆಗೆ. ಮೂರುವರೆ ಆಗಿತ್ತು ರೀ ಮನೆಗೆ ಬಂದೆ. ಶ್ರವಣ್ ಕುಮಾರ ಅಲ್ಲಿ ಒಬ್ರು ಮನ್ಯಾಗಿದ್ದ, ಕರ್ಕೊಂಬಂದು ಅವಾಗ ಊಟ ಮಾಡಿಸಿ ನಾನು ಊಟ ಮಾಡಿ ಶ್ರಾವಣಿನೂ ಊಟ ಮಾಡಿದ್ರಿ. ಮನೆಯೆಲ್ಲ ಕಸ ಗುಡ್ಸಿ ನೋಡಿ, ಇದೆಲ್ಲ ಮನೆ ಕ್ಲೀನ್ ಮಾಡೀನಿ. ಬಾಂಡೆ ತಿಕ್ಕಬೇಕು. ಅವು ಎಣ್ಣೆ ಪ್ಯಾಕೆಟ್ ತಂದಿದ್ನಿ ರೀ, ಎಣ್ಣೆ ಆಗಿತ್ತು, ಎಣ್ಣೆ ಹರ್ದು ಹಾಕಿದ್ದೀನಿ ರೀ. ನೂರ ಮೂವತ್ತು ನಲ್ವತ್ತು ರೀ, ನೂರ ನಲ್ವತ್ತು ರೀ ಎಣ್ಣೆ ಪ್ಯಾಕೆಟು. ಎಣ್ಣೆ ಭಾಳ ತುಟ್ಟಿ ಆಗೈತೆ ರೀ. ಬರೀ ನಾ ಬಟ್ಟೆ ಅದಾವೆ ರೀ, ಬಾಂಡೆ ಅದಾವೆ ಕಾಣ್ತಿರ್ಬೇಕ್ರಿ ಅಲ್ಲಿ ನೋಡ್ರಿ. ಒಂದು ಪುಟ್ಯ ಬಟ್ಟೆ, ಒಂದು ಪುಟ್ಯ ಬಾಂಡೆ ತುಂಬಿಟ್ಟೀನಿ ರೀ. ನಾ ಬಟ್ಟೆ ಬಾಂಡೆ ಮಾಡ್ಬೇಕು ರೀ. ಒಂದು ಕಿಲೋವು ಬರ್ತಡೇಕ ಕೇಕ್ ಆರ್ಡ್ರ್ ಕೊಟ್ಟು ಬಂದೀನಿ ರೀ. ಡ್ರೆಸ್ ತಂದೀನಿ ಆಕಿಗೆ. ಬ್ಯಾಂಕಿಗೆ ಸಾವಿರ ರೂಪಾಯಿ ತುಂಬಂದೀನಿ. ಟೋಟಲ್ ನಾಲ್ಕು ಸಾವಿರ ರೂಪಾಯಿ ಹೋದ್ವು ನೋಡಿ ಇವತ್ತು. ಐದು ಸಾವಿರ ರೂಪಾಯಿ ಓದಿದ್ದೀನಿ ರೀ, ಇರಂಗಿಲ್ಲ ಅಂತ ನಾಲ್ಕು ಸಾವಿರ ರೂಪಾಯಿ ಹೋದ್ವು ರೀ. ಏಲಕ್ಕಿ ನೋಡಿ ಎಷ್ಟು ಅದ ಇವು. ಹುಗ್ಗಿ ಒಂದು ಕಿಲೋ ಹುಗ್ಗಿ ತಂದೀನಿ ರೀ. ಇದು ಒಂದು ತೊಲಿ ನಲ್ವತ್ತು ರೂಪಾಯಿ ಅಂತ ರೀ ಏಲಕ್ಕಿ. ಹುಗ್ಗಿ ಒಂದು ಕಿಲೋವು ಹುಗ್ಗಿ ಅಕ್ಕಿ ಗೋಧಿ ಐವತ್ತು ರೂಪಾಯಿ ಕೆ ಜಿ. ಮೈದಾ ಹಿಟ್ಟು ಒಂದು ಕಿಲೋ, ಒಂದು ಕಿಲೋ ಬೆಲ್ಲ. ಹಂಗೆ ಇದೊಂದು ಚಾಕ್ಲೇಟ್ ಡಬ್ಬಿ ತಿಂದೀನಿ ರೀ, ತಿನ್ನಾಕ ಯಾವಾಗಾರ ಒಂದು ತಿಂತಾರೆ ಬಿಡು, ಚಲೋ ಇರ್ತಾವೆ ಅಂತೇಳಿ. ನೂರ ಇಪ್ಪತ್ತೈದು ಐತ್ರಿ, ನೂರ ಹದಿನೈದೇನು ಹಾಕ್ಯಾರ ಇದಕ್ಕೆ. ಮತ್ತು ಕುರ್ಕುರಿ ತಂದೀನಿ ರೀ ಒಂದು, ಕಾಣ್ತಿರ್ಬೇಕಲ್ಲಿ ಕುರ್ಕುರಿ. ಅವು ಒಂದು ಹತ್ತು ಕುರ್ಕುರಿ ತಂದೀನಿ ರೀ, ಇಬ್ಬರು ಒಂದು ತಿಂದಾರ ಇವಾಗ. ಬನ್ನಿ ಮತ್ತು ಏನು ತಂದೀನಿ, ಡ್ರೆಸ್ ತಂದೀನಿ ನೋಡಿ. ಕುರ್ಕುರಿ ಮತ್ತು ಒಂದು ಚಕ್ಲಿ ಪ್ಯಾಕೆಟು ತಂದೀನಿ ತಿನ್ನಾಕ ಅವ್ರಿಗೆ. ಆಲ್ಮೋಸ್ಟ್ ತಂದೆ ತರ್ತೀನಿ ರೀ ತಿನ್ನಾಕ ನಾವು ಹೋದ್ನಂದ್ರೆ. ಮಕ್ಳು ಬಿಟ್ಟು ಏನೈತಿ ಡ್ರೆಸ್ ತಂದು ಇಲ್ಲೇ ಇಟ್ಟು ನೋಡಿ ಶ್ರಾವಣಿ ಡ್ರೆಸ್ ರೀ. ನೋಡು ಬರ್ರಿ ಡ್ರೆಸ್ ಹೆಂಗೈತಿ ಹೆಂಗಿಲ್ಲ ಅಂತ ನೀವು ನೋಡಕತ್ರಿ. ನೋಡಿ ಸ್ನೇಹಿತರೆ, ಶ್ರಾವಣಿಗೆ ಡ್ರೆಸ್ ತಂದಂಗೆ ತೋರಿಸ್ತೀನಿ ಬರ್ರಿ ನಿಮ್ಗೆ. ಎರಡು ಡ್ರೆಸ್ ತಂದು ನೋಡಿ, ಎರಡು ನೋಡಿ. ನೋಡಿ ಇದು ಹೆಂಗೈತಿ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಡ್ರೆಸ್ ಮಾತ್ರ ಸೂಪರ್ ಐತ್ರಿ ಇದು ಕೂಡ. ಮುಂದೆಲ್ಲ ಈ ಥರ ಅದ ನೋಡಿ ಡಿಸೈನ್ ಇದು ಅದು ನೋಡಿ. ಬಟ್ಟೆ ಚಲೋ ಐತ್ರಿ ಇದು, ಎಲಿವೇಟ್ ಐತ್ರಿ ಬಟ್ಟೆ ಚಲೋ ಬರುತ್ತೆ ನೋಡಿ ಇದು. ನೋಡಿ ಕಾಣ್ತಿರ್ಬೇಕ್ರಿ ಇಲ್ಲೇ. ವಿಡಿಯೋ ಹೆಂಗೆ ಬರಾಕತ್ತೈತಮ್ಮ?
ಮಸ್ತ್.
ಕ್ಲಿಯರ್ ಬರ್ತಿಲ್ಲ ನೋಡಿ.
ಹ್ಮ್.
ಆಗಲೇ ವಿಡಿಯೋ ಮಾಡಿದೆ ಕ್ಲಿಯರ್ ಬರಲಿಲ್ಲ ರೀ, ಮತ್ತೆ ವಿಡಿಯೋ ಮಾಡಿ ಮಾಡಾಕತ್ತಿ ನೋಡಿ ಒಳ್ಳೆ ನೋಡಿ. ಅದಕ್ಕೆ ಕೇಳಿದೆ ಶ್ರಾವಣಿನ. ನೋಡಿ ಈ ಡ್ರೆಸ್ ಹಿಂಗೈತೆ ನೋಡಿ, ಇದು ಹಿಂಗೈತ್ರಿ. ಇನ್ನೊಂದು ತಂದಿನ ಬರ್ರಿ. ಇದೇನು ಅಷ್ಟೊಂದು ಗ್ರ್ಯಾಂಡ್ ಅನ್ಸವಲ್ರಿ ನನಗೆ, ಅದಕ್ಕೆ ಮತ್ತೊಂದು ತೊಗೊಂಡು ಇನ್ನೊಂದು ಅಂಗಡಿ ತೊಗೊಂಡೇನಿ ರೀ. ಇದು ತೊಗೊಂಡು ಇನ್ನೊಂದು ಅಂಗಡಿ ನೋಡಕ್ಕೆ ಹೋದೇನಿ ರೀ, ಅದು ಇಷ್ಟ ಆಯ್ತು, ಅದನ್ನ ತೊಗೊಂಬಂದು ನೋಡಿ. ಇದು ನಾಲ್ಕು ನೂರು ಕೊಟ್ಟೀನಿ ರೀ, ಅದನ್ನ ಆರೂವರೆ ನೂರು ಕೊಟ್ಟೀನಿ ರೀ. ಇದು ಗ್ರ್ಯಾಂಡ್ ಐತೆ ನೋಡಿ.
ಹೆಂಗೈತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಯಾವ ಡ್ರೆಸ್ ಹಾಕೊಂಡು ಹೇಳಿ. ಫ್ರಾಕ್ ತೊಗೊಂಬ ಅಂತ ಹೇಳಿರಿ, ನಾನು ಫ್ರಾಕ್ ತೊಗೊಂಬಂದು ನೋಡಿ. ಇದನ್ನ ಹಾಕೋನು ಅದನ್ನ ಹಾಕೋನು ಬರ್ತಡೇಕ್ಕೆ ಹೇಳಿ ಫ್ರೆಂಡ್ಸ, ಹೇಳಿ ಯಾವ್ದು ಹಾಕೊಂಡು ಹೇಳಿ ಸ್ನೇಹಿತರೆ. ನೋಡಿ ಇದಕ್ಕೆ ಕಸಿ ಬಂದರೆ ಅದು ಕಸಿ ಬಂದು ನೋಡಿ, ಕಸಿ ಬಂದ್ರೆ ಚಂದ ಇರ್ತದೆ ನೋಡಿ. ಇದನ್ನ ಹಾಕ್ತೀನಿ ಡ್ರೆಸ್ ಮಸ್ತ್ ಐತ್ರಿ ಇದು, ಉಬ್ಬಿಂದಿರ್ತೀರಿ ಮಸ್ತ್ ಐತಿ ಡ್ರೆಸ್ ನೋಡಿ. ಎಷ್ಟು ಪದರ ಅದಾವ ಬನ್ನಿ. ಹ್ಞೂ ನೋಡಿ ಇದನ್ನ ಇದನ್ನ ಇದು ಇದನ್ನ ಹಾಕ್ತೀನಿ ರೀ ಡ್ರೆಸ್. ಮುಂಜಾನೆ ಆಕೆ ಸ್ಕೂಲ್ ಐತ್ರಿ. ನಾ ಕೇಕ್ ಆರ್ಡ್ರ್ ಮಾಡಿ ಬಂದೇನಿ ರೀ. ಎಷ್ಟು ಆರ್ಡ್ರ್ ಮಾಡೀನಿ ಎಷ್ಟಿಲ್ಲ ಹೇಳ್ತೀನಿ ತಡಿ ಸ್ನೇಹಿತರೆ ನಿಮಗೆ.
ಬಂದಳೆ.
ಹ್ಞೂ ಸ್ನೇಹಿತರೆ ಡ್ರೆಸ್ ನೋಡಿದ್ರಲ್ರಿ, ಇನ್ನು ಬಟ್ಟೆ ಬಾಂಡೆ ಮಾಡಬೇಕು. ಬನ್ನಿ ಬಟ್ಟೆ ಬಾಂಡೆ ಮಾಡೋಣ. ನಾಲ್ಕು ಶ್ರವಣ್ ಕುಮಾರ ಸೈಕಲ್ ಆಡಕತ್ತಾನ, ಶ್ರಾವಣಿನ ಇಲ್ಲೇ ಕುಂತಾಳ್ರಿ. ಟೈಮ್ ಒಂದು ಐದುವರೆ ಯಾಕೆ ಬಂದೈತ್ರಿ, ವಿಡಿಯೋ ಮಾಡ್ಕೊತ ಕುಂತೆ. ಇವಾಗ ಬಟ್ಟೆ ಬಾಂಡೆ ಮಾಡಿ ಸಂಜೆ ಕಿಟ್ ಏನಾರ ಮಾಡ್ಬೇಕ್ರಿ. ಮತ್ತು ಕೇಕ್ ಆರ್ಡ್ರ್ ಕೊಟ್ಟು ಬಂದೀನಿ ರೀ, ಎರಡೂವರೆ ಕೆ ಜಿ ನೋಡಿ. ಒಂದು ಕೆ ಜಿ ಮುನ್ನೂರು ರೂಪಾಯಿ ಅಂತ್ರಿ. ಎರಡೂವರೆ ಕೆ ಜಿಗೆ ಏಳುವರೆ ನೂರು ರೂಪಾಯಿ ಆತ್ರಿ. ಅಡ್ವಾನ್ಸು ಎರಡೂವರೆ ನೂರು ಕೊಟ್ಟೀನಿ ರೀ, ನಾ ಐದುನೂರು ರೂಪಾಯಿ ಕೊಡ್ಬೇಕು ರೀ ಕೇಕಿಂದನು. ಎರಡೂವರೆ ನೂರು ಅಲ್ಲಿ ಕೊಟ್ಟೀನಿ ರೀ. ಡ್ರೆಸ್ಸಿಗೆ ಒಂದಿಷ್ಟು ನಾಲ್ಕೂವರೆ ಒಂದು ಸಾವಿರ ರೂಪಾಯಿ ಡ್ರೆಸ್ಸಿಗೆ ರೀ, ಸಾವಿರ ರೂಪಾಯಿ ಪಾಸ್ಬುಕ್ಕಿಗೆ ರೀ, ಮತ್ತು ಒಂದು ಸಾವಿರ ರೂಪಾಯಿ ಸಂತಿ ರೀ, ಒಂದು ಕೆ ಜಿ ಇದು ಗೋಧಿ ಹುಗ್ಗಿ, ಒಂದು ಕೆ ಜಿ ಮೈದಾ ಹಿಟ್ಟು, ಒಂದು ಕೆ ಜಿ ಬೆಲ್ಲ, ಕುರ್ಕುರಿ, ಚಾಕ್ಲೇಟು ಅವರಿಗೆಲ್ಲ ತಿನ್ನಕ್ಕೆ ತೊಗೊಂಬಂದೀನಿ ರೀ. ಶ್ರವಣ್ ಕುಮಾರ್ ಹೊರಗೆ ಹೋಗ್ಬೇಕಂತಾನೆ ಬ್ಯಾಡ ಅನ್ನಕತ್ತೀನಿ ರೀ. ಹೆಂಗೆ ಮಾಡಕತ್ತ ನೋಡ್ಯವ. ಬನ್ನಿ ಎಲ್ಲನೂ ಮಾಡೀನಿ ಆಲ್ಮೋಸ್ಟು. ನಾನು ಏನು ಮಾಡ್ಬೇಕಂತ ಮಾಡೀನಿ ರೀ, ಬರ್ತಡೇಕ ಹುಗ್ಗಿ ಚಪಾತಿ ಅನ್ನ ಸಾಂಬಾರು ಮಾಡ್ಬೇಕಂತ ಮಾಡೀನಿ ರೀ. ನೋಡೋಣ ಏನು ಮಾಡೋದಾಗುತ್ತೆ ಇಲ್ಲ. ಒಂದೆರಡು ಕಿಲೋ ಜಿಲೇಬಿ ತರ್ಬೇಕಂತೀನಿ ರೀ. ನೋಡೋಣ ಹೆಂಗೆ ಹೆಂಗೆ ಆಗುತ್ತನ. ಬನ್ನಿ ಸ್ನೇಹಿತರೆ, ಬಟ್ಟೆ ಬಾಂಡೆ ಮಾಡಿ ಮಸ್ತ್ ಸಿಕ್ತು ನೋಡಿ ನಿಮಗೆ. ಬಟ್ಟೆ ಒಗೆದು ಹಾಕಿದ್ಯಾ, ಬಟ್ಟೆ ಒಗೆದು ಬಾಂಡೆ ತಿಕ್ಕೋರಾಗ ಒತ್ತೆ ಮನೆ ತುಟ್ಟು ಮನೆಯಿಂದೆಲ್ಲ ಕ್ಲೀನಾಗಿ ಕಸ ಹುಡುಗಿದ್ಯಾ. ನಾಳೆಗೆ ಅಮಾಸೆ ನೋಡಿ, ನಾಳೆಗೆ ಅಂತ ಅಮಾಸೆ ನನಗೆ ಗೊತ್ತಿದ್ದಿಲ್ಲ ರೀ. ನೋಡಿ ಬಾಂಡೆನ ತಿಕ್ಕಿನಿ, ಅಡುಗೆ ಮಾಡ್ಬೇಕ್ರಿ. ಏನು ಮಾಡೋದಾಗುತ್ತೆ, ರೊಟ್ಟಿ ಐತ್ರಿ, ಅನ್ನ ಅದಾವ, ಒಂದು ಸಾಂಬಾರು ಮಾಡಿಬಿಡ್ತೀನಿ ರೀ. ಅದ್ರದ್ದು ಮುಂಜಾನೆ ಶೇಂಗಾ ಸಾಂಬಾರು ಆಗೈತಿ, ಇಲ್ಲಿ ಪಲ್ಯ ಮಾಡ್ತೀನಿ ನೋಡಿ. ಅಲ್ಲಿ ಬೀರಪ್ಪನ ಗುಡಿಯಾಗ ಹುಡ್ರು ದೀಪ ಹಚ್ಚಕ್ಕೆ ಬಂದಾವ, ಎಷ್ಟು ಗಲಾಟೆ ಮಾಡ್ತಾವೆ. ಒಂದು ಹತ್ತು ಹನ್ನೆರಡು ಮಂದಿ ನೋಡ್ರಿ ಹುಡ್ರು ದೀಪ ಹಚ್ಚಕ್ಕೆ. ನಾನು ಕೂಡ ಹೋಗ್ಬೇಕ್ರಿ ಬೀರಪ್ಪನ ಗುಡಿ ದೀಪ ಹಚ್ಚಕ್ಕೆ. ಬನ್ನಿ ಮಾರಿ ತಕ್ಕೊಂಡು ಹೋಗ್ತೀನಿ ರೀ ನಾನು. ಶ್ರಾವಣಿನ ಕಳಿಸ್ತೀನಿ, ನಾನು ಹೋಗ್ತೀನಿ ನೋಡಿ. ಬನ್ನಿ ಮತ್ತೆ ಆಮೇಲೆ ಸಿಗ್ತೀನಿ ಸ್ನೇಹಿತರೆ ನಿಮಗೆ. ನೋಡಿ ಸ್ನೇಹಿತರೆ, ಬಟ್ಟೆ ಬಾಂಡೆ ಮಾಡಿ ನಾನು ಮಾ ಶ್ರಾವಣಿ ಮಾರಿ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಕೊಂಬಂದ್ರಿ. ಶ್ರಾವಣಿ ಒಂದು ಈ ಬತ್ತಿ ತಿನ್ನಕತ್ ಬಿಟ್ಟವಡಿ, ಈ ಬತ್ತಿ ಸಿಕ್ಕಾಪಟ್ಟೆ ತಿನ್ನಕತ್ತ. ಕಳ್ಳು ಕಳ್ಳಿಗೆ ಏನೋ ತೂತು ಬೂತಾವಂತ್ರಿ, ಈ ಬತ್ತಿ ತಿನ್ನಬಾರ್ದಂತ ಅಂತಂದ್ರೆ ನಮ್ಮ ಅಕ್ಕಾರನು. ಏನು ಮಾಡ್ಬೇಕು ನೋಡಿ, ಹೇಳಿದ್ರೆ ಕೇಳಲಾಗ್ಯಾರ ಆಕಿ. ಎಷ್ಟು ಹೇಳಿದ್ರು ಸೀಸ್ ಕಡ್ಡಿ ತಿನ್ನೋದು, ಸೀಸ್ ಕಡ್ಡಿ ಒಳಗೆ ಪೆನ್ಸಿಲ್ ಕರ್ರಗಿರ್ತಾರೆ ಅದನ್ನು ತಿಂತಾಳ್ರಿ, ಈ ಬತ್ತಿ ತಿಂತಾಳ. ಮತ್ತು ಏನು ತಿಂತಿ ಶ್ರಾವಣಿ ನೀನು?
ಈ ಬತ್ತಿ ಅವು ಚಾಪೀಸ್ ಚೀಸ್ ಕಡ್ಡಿ ಒಳಗೆ ಕರ್ರಗಿರ್ತಲ್ಲ ಅದನ್ನ ತಿಂತಾಳ್ರಿ ಅದು. ಅದು ಮಾತ್ರ ಕೆಮಿಕಲ್ ಹಾಕಿರ್ತಾರೆ ಚೀಸ್ ಕಡ್ಡಿ ಒಳಗೆ. ಒಳಗೆ ಕರ್ರ ಅಂತ ತಿಂತಾಳಲ್ರಿ, ಅದೆಲ್ಲ ಒಳಗೆ ಎಫೆಕ್ಟ್ ಕೊಡುತ್ತೆ ನೋಡಿ. ಏನು ಮಾಡಬೇಕು ಬರ್ರಿ, ದೇವ್ರ ಮುಂದೆ ದೀಪ ಹಚ್ಚಿ ನೋಡಿ. ಇಲ್ಲಿ ದೇವ್ರ ಮುಂದೆ ದೀಪ ಹಚ್ಚೀನಿ ರೀ ನಾನು. ಶಿವಕುಮಾರ ಅಪ್ಪಗ ಬಟ್ಟೆ ಏರಿಸ್ತೀನಿ. ಇಲ್ಲಿ ನಮ್ಮ ಊರಾಗ ಹೇಳ್ತಾರೆ ಬಟ್ಟೆ ಏರ್ಸೋದು ಬ್ಯಾಡೋ ಏರ್ಸೋದು ಅಂತೇಳಿ. ಇಲ್ಲಿ ಪಂಚಾಂಗ ಹೇಳ್ತಾರೆ, ಅಲ್ಲಿ ಕೇಳ್ಕೊಂಬರ್ತೀನಿ ರೀ ನಾನು. ಹೋದ ವರ್ಷನೇ ಬಂದೀನಿ. ಹಿಂಗೆ ಆಚೆ ಕಡೆನೇ ಏರಿಸ್ತಾರೆ, ಈಚೆ ಕಡೆ ಏರ್ಸಕ್ಕೆ ಬರ್ತು, ಏನು ಏರಿಸ್ಬೇಕು ಏನಿಲ್ಲ ಅಂತ ಹೋಗಿ ಪಂಚಾಂಗ ಕೇಳ್ಕೊಂಬರ್ತೀನಿ ರೀ. ಇಲ್ಲ ನಮ್ಮ ಊರಾಗ ಹೇಳ್ತಾರೆ, ಇಲ್ಲೇ ಹೋಗಿ ಬರ್ತೀನಿ ರೀ. ಹೋಗಿ ಬಂದು ಮತ್ತೆ ಸಿಗ್ತೀನಿ ನೋಡಿ. ಅದನ್ನು ಕೇಳಾರ ಹೇಳಾರ ಹೆಂಗೆ ಮಾಡೋದ್ರಿ ಆಕೆ ಕೇಳ್ಕೊಂಬರಕ್ಕೆ ಹೊಂಟಿ ನೋಡಿ ಸ್ನೇಹಿತರೆ. ಬನ್ನಿ
ಸ್ನೇಹಿತರೆ, ದೇವ್ರ ಮುಂದೆ ದೀಪ ಹಚ್ಚಿ ಅಲ್ಲಿಗೆ ಹೋಗಿ ಕೇಳ್ಕೊಂಬಂದೆ, ಏರಿಸ್ರಿ ಏನೂ ಇಲ್ಲ, ಎಲ್ಲ ಒಳ್ಳೇದಾಗತ್ತೆ ಅಂತಂದ್ರು ಅವರು ಕೂಡ ಮುತ್ಯಾರು. ಬನ್ನಿ, ನಾನು ಕೂಡ ಒಂದು ಪತ್ಲ ಹೋದ್ರಿ, ಎರಡು ಟಾವೆಲ್ ಹೋದ್ರು ನೋಡಿ, ನೂರು ರೂಪಾಯಿಗೆ ಒಂದು ನೋಡಿ, ಎರಡು ಟಾವೆಲು, ಒಂದು ಪತ್ಲ, ಎರಡು ಟಪಿಗಿ, ಒಂದು ಜಂಪಾರ ಹೋದ್ರಿ. ಮತ್ತು ಒಬ್ರಕ್ಕ ಒಂದು ಲುಂಗಿ ಹೋದ್ರಿ. ಮೊನ್ನೆ ಮಾರಕ್ಕೆ ಒಯ್ದೀನಿ ರೀ, ಅದ್ರಾಗ ಒಂದು ಲುಂಗಿ ಕೊಟ್ಟು ನೋಡಿ, ನಮ್ದು ಲೇಟ್ ಇದೆ ಅಂತೇಳಿ. ಈಗ ಇದು ಏನೈತೆ ಇದು ನೋಡಿ, ಕೇಕ್ ಆರ್ಡ್ರ್ ಹಾಕಿನಲ್ರಿ ನೋಡಿ. ಅವ್ರು ಹೋಗೋಣ ಪರ್ಸ್ನ ರೊಕ್ಕ ಇಡಕ್ಕೆ ಹೋದೀನಿ ರೀ. ಐನೂರು ರೂಪಾಯಿ, ಸಾವಿರ ರೂಪಾಯಿ, ಐನೂರು ರೂಪಾಯಿ ಬಂದು ರೀ. ಐದುನೂರ ಎಪ್ಪತ್ತು ರೂಪಾಯಿ ಆಗೈತೆ ರೀ. ಐನೂರು ರೂಪಾಯಿ ಕೊಟ್ರು ಅವರು. ಇಡಕ್ಕೆ ಹೋದೀನಿ ರೀ. ಇಡಕ್ಕೆ ಹೋಗು ಅವ್ರು ಕೇಕ್ನ ಅಂಗಡ್ಯಾಗ ಏನು ಕೇಕ್ ಆರ್ಡ್ರ್ ಹಾಕಿದ್ನಲ್ಲ ರೀ ನಾನು, ಕೇಕ್ ಆರ್ಡ್ರ್ ಹಾಕಿದ್ನಲ್ಲ ಅದನ್ನು ತೊಗೊಂಡು ನೋಡಿದ್ದೀನಿ ರೀ, ಏಟ್ ಹಾಕ್ಯಾರ ಏಟಿಲ್ಲ ಅಂತೇಳಿ. ಎರಡು ಎರಡೂವರೆ ಕೆ ಜಿ ನಾ ಹೇಳೀನಿ ರೀ, ಮುನ್ನೂರು ರೂಪಾಯಿ ಕೆ ಜಿ ರೀ, ಎರಡು ಕೆ ಜಿ ಐತ್ರಿ. ಅವರು ಏಳುವರೆ ನೂರು ಹೇಳಿದ್ರು, ಏಳ್ನೂರು ರೂಪಾಯಿ ನಾ ಹೇಳೀನಿ ರೀ. ನಾನು ಅದಕ್ಕೆ ಒಂದು ಎರಡೂವರೆ ಕೆ ಜಿಗೆ ಏಳ್ನೂರು ರೂಪಾಯಿ ಆದ್ರೆ ಮತ್ತು ಇನ್ನೂ ಐದು ಆರು ಆರೂವರೆ ನೂರು ರೂಪಾಯಿ ಆತು ರೀ ಇವ್ರ ಲೆಕ್ಕ. ಎರಡು ಕೆ ಜಿಗೆ ಲೆಕ್ಕ ಆರೂವರೆ ನೂರು ಆತು, ಮುನ್ನೂರು ರೂಪಾಯಿ ಕೆ ಜಿ, ಆರುನೂರು ರೂಪಾಯಿ ಕೆ ಜಿ. ಅದಕ್ಕೆ ಫೋನ್ ಹಚ್ಚಿದ್ದೀನಿ ರೀ, ನಂಬರ್ ಕೊಟ್ಟಿದ್ರು ಅವರು. ಇನ್ನು ಹಂಗೆ ಹಿಂಗೆ ಅಣ್ಣ ಅಂತಂದೆ. ಇಲ್ಲ ಆಡ್ರಿ, ನಾ ಎರಡೂವರೆ ಕೆ ಜಿ ಮಾಡ್ಕೊಡ್ತೀನಿ ತಗೋರಿ, ಹಂಗೆ ಬರ್ದಿರ್ಬೇಕು ರೀ, ಮಾಡ್ಕೊಡ್ತೀನಿ ತಗೋರಿ ಅಂದ್ರೆ ಮತ್ತೆ ಇವತ್ತು ಹೇಳ್ಬೇಕಲ್ರಿ, ಮತ್ತೆ ಅವತ್ತು ದಿನ ಕಾದಾಡಬಾರ್ದು ಅಂತೇಳಿ ಹೇಳಿ ಬಂದು ನೋಡಿ. ಈಗ ಏಳ್ನೂರು ರೂಪಾಯಿ ಬರ್ದಾರೆ, ನೂರೈವತ್ತು ರೂಪಾಯಿ ಕೊಟ್ಟು ಇನ್ನು ಐನೂರು ರೂಪಾಯಿ ಕೊಡ್ಬೇಕು ರೀ. ಅದಕ್ಕೆ ಇನ್ನೂ ಐನೂರು ಯಾಕೆ ರೀ, ಐದುವರೆ ನೂರು ಕೊಡ್ಬೇಕು ನಾನು, ಏಳ್ನೂರು ರೂಪಾಯಿ ಅಲ್ರಿ, ಇನ್ನೂ ಐದುವರೆ ನೂರು ಕೊಡಬೇಕು. ಅವ್ರು ಐದುನೂರು ಹಚ್ಚಾರ, ಅದಕ್ಕೆ ಇಲ್ಲಿ ಇಲ್ಲಿ ಎರಡು ಕೆ ಜಿ ಹಚ್ಚಾಲೆ ಇಲ್ಲಿಗೆ ಅದಕ್ಕೆ ಎರಡು ಕೆ ಜಿ ಆರುನೂರು ರೂಪಾಯಿ ಆಗುತ್ತೆ ಅಂತೇಳಿ ನೂರೈವತ್ತು ಕೊಟ್ರೆ ಐನೂರು ಆತಲ್ರಿ. ಆರು ಆರೂವರೆ ನೂರು ಆತು ರೀ. ನಾನು ಐದುವರೆ ನೂರು ಕೊಡ್ಬೇಕು ರೀ, ಅವ್ರು ಐನೂರು ಚೆನ್ನಾಗಿ ಐವತ್ತು ರೂಪಾಯಿ ನಮ್ಗೆ ಲಾಭ ಆಗುತ್ತೆ ಅಂತ ಅವ್ರು ಹಾಕ್ಕೊಂಡಾರಿ. ಅವ್ರು ನಾನು ಅದಕ್ಕೆ ನೋಡ್ಕೊಂಡೀನಿ ರೀ. ಒಂದು ರೌಂಡ್ ಶೇಪ್ ರೀ, ಮ್ಯಾಗ ದಿಲ್ ಪಿಂಕ್ ಬ್ಲ್ಯಾಕ್ I ನೋಡಿ ಕಲರ. ನೋಡೋಣ ರೀ ಕೇಕ್ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಈ ಮುದ್ದೆವಾದ ಹಾಕಿ ನೋಡಿ ಈ ಬೇಕ್ರಿಯಾಗ. ಬನ್ನಿ ಸ್ನೇಹಿತರೆ, ಅದನ್ನೇ ನೋಡ್ಕೊಂಡು ವಿಚಾರ ಮಾಡಿ ಕೇಳಿ ಫೋನ್ ಕಾಲ್ ಮಾಡಿ ನೋಡಿ ಅವ್ರಿಗೆ. ಟೈಮ್ ಬಂದು ಏನಾಗೈತಿ, ಇದೇ ಆಗೈತೆ ನೋಡಿ. ಮುದ್ದೆ ಒಳಗೆ ಹೋಗಿ ಬಂದು ಇವತ್ತೇನು ಹೊಲಿದೂ ಆಗಿಲ್ಲ. ಬನ್ನಿ, ಈಗೇನೈತೆ ನಾನು
ಮತ್ತು ಯಾರ ಬಟ್ಟೆ ಬರ್ತಾರಂತೆ ನಿಂತ್ಕೊಂಡು ನಾಳೆ ಬಟ್ಟೆ ಅಮಾಸೆ ಏರಿಸ್ತಾರೆ ಏರ್ಸೋರು. ನಾವು ಬನ್ನಿ ದಿನ ಏರಿಸ್ತೀವಿ ರೀ. ಒಬ್ರೊಬ್ರು ನಾಳೆಗೆ ಏರಿಸ್ತಾರೆ, ಒಬ್ರೊಬ್ರು ಬನ್ನಿ ದಿನ ಏರಿಸ್ತಾರೆ. ನಾ ಮಾತ್ರ ಬನ್ನಿ ದಿನನೇ ಏರಿಸ್ತೀನಿ ನೋಡಿ. ನಮ್ಮ ಅವ್ವಾರ ಎಲ್ಲರೂ ಹಂಗೆ ಮಾಡ್ಕೊತ ಬಂದಾರ. ಇವಾಗ ಏನೈತಿ ಹಾಲಿನ ಪ್ಯಾಕೆಟ್ ತಿನ್ರಿ, ಹಾಲು ಕಾಸ್ಕೊಂಬನ್ನಿ ಸ್ನೇಹಿತರೆ.
ಬನ್ನಿ, ಹಾಲು ಕಸಾಕತ್ತೀನಿ, ಹಾಲು ಕಸಾಕಿಡ್ತೀನಿ ನೋಡಿ. ಅವ್ರು ಎಷ್ಟು ಗಲಾಟೆ ಮಾಡಕತ್ತಾರ ನೋಡಿ ಸ್ನೇಹಿತರೆ, ಏನು ಮಾಡೋದು ನೋಡಿ. ನೋಡಿ ಇಲ್ಲೇ ಹಾಲು ಕಸಾಕಿಟ್ಟೀನಿ. ಪುಟ್ಟಕ್ಕನ ಕಡೆ ಸಾವಿರ ರೂಪಾಯಿ ಇಸ್ಕೊಂಡು ಹೋಗಿದ್ದೀನಿ ರೀ. ಉಸು ಬಾಳೆ ಡಬ್ಬಕ್ಕೆ ತಿಂದು ನಾಳೆಗೆ ಅಮಾಸಿ ಮನೆ ತೊಳಿಬೇಕು ರೀ. ಶ್ರವಣ್ಕುಮಾರ ಏನು ಉಂತಿ? ಹಾಲು ರೊಟ್ಟಿ ಬೆಲ್ಲ ಉಂತ್ಯಾಪ? ಸಾರು ಮಾಡ್ಬೇಕಂದ್ರೆ ಮುಂಜಾನೆ ಸಾರು ಮಾಡೀನಿ, ಅದಕ್ಕೆ ಹಾಲು ತಂಬ ಮಮ್ಮಿ, ಹಾಲು ರೊಟ್ಟಿ ಬೆಲ್ಲ ಉಂತಿ ಅಂದರು. ಅನ್ನ ಹಾಲು. ಪುಟ್ಟಕ್ಕನ ಕಡೆ ಮೂರು ಸಾವಿರ ರೂಪಾಯಿ ಇಟ್ಟಿದ್ದು ರೀ. ಪುಟ್ಟಕ್ಕನ ಕಡೆ ಸಾವಿರ ರೂಪಾಯಿ ಇಸ್ಕೊಂಡು ಹೋಗೀನಿ. ಆಕಿಗೆ ಏನೈತೆ ಸದ್ದ ಸಾವಿರ ರೂಪಾಯಿ ವ್ಯಾಪಾರ ಆಗೈತೆ, ಕೊಟ್ಬಿಡ್ತೀನಿ ರೀ. ಆಕಿನ ರೊಕ್ಕಾರ ಮುಟ್ತಾವು. ಫೋನ್ ಹಚ್ತೀನಿ ರೀ ಆಮೇಲೆ ಮತ್ತೆ ಲಾಗ್ ಚಾಲು ಮಾಡ್ತೀನಿ ನೋಡಿ ಸ್ನೇಹಿತರೆ ನಿಮಗೆ.
ನೋಡಿ ಸ್ನೇಹಿತರೆ, ಶ್ರವಣ್ ಕುಮಾರ ಪ್ಯಾನ್ ಹಚ್ಚೋಕೆ ಕುಂತಾನ ಕುಂತಾನ ಮುಕ್ಕೊಂಬಿಟ್ಟಾನ್ರಿ. ಎಬಿಸಿ ಊಟ ಮಾಡಿಸ್ಬೇಕ್ರಿ ಅವಾಗ. ಹಾಲು ಕಾಶಿನಿ, ಹಾಲು ಬೆಲ್ಲ. ನಾನು ಸೋಪ್ ಇದ್ದು ರೀ, ಏಲಕ್ಕಿ ತೊಗೊಂಬಂದು ನೋಡಿ ಎಷ್ಟು ಬಂದು ನೋಡಂಬರ್ರಿ. ನೋಡಿ, ಇವು ನಲ್ವತ್ತು ರೂಪಾಯಿ ಏಲಕ್ಕಿ ನೋಡಿ, ನಲ್ವತ್ತು ರೂಪಾಯಿ ಏಲಕ್ಕಿ ಎಷ್ಟು ಬಂದು ನೋಡಿ ಇಸದ ನೋಡಿ. ಒಂದು ತೊಲಿ ನಲ್ವತ್ತು ಮೂವತ್ತಿತ್ತು ಒಂದು ತೊಲಿಗೆ ನಲ್ವತ್ತು ರೂಪಾಯಿ ಆಗೈತೆ ನೋಡಿ ಒಂದು ತೊಲಿಗೆ. ಎಲ್ಲ ತುಟ್ಟಿ ಆಗೈತೆ ರೀ, ಏನೂ ಸಸ್ತಾ ಇಲ್ಲ ನೋಡಿ. ಎಲ್ಲ ನೂರ ಇಪ್ಪತ್ತಿದೆ, ನೂರ ನಲ್ವತ್ತು ಆಗೈತೆ, ಡಬಲ್ ಡಬಲ್ ರೇಟ್ ಆಗೈತೆ ನೋಡಿ. ಇದ್ರಾಗೆ ಹಾಕಿ ಕೊಡ್ತೀನಿ ರೀ ಸೋಪಿನ ಡಬ್ಬ್ಯಾಗನೇ ಸಿಗ್ತಾವೆ ನೋಡಿ ಏಲಕ್ಕಿ ಸೊಪ್ಪು. ಇದ್ರಾಗ ಮೊದ್ಲಿನ ಸದ ನೋಡಿ, ಮೊದ್ಲಿನ ಅದಾವೆ ರೀ ಒಂದೆರಡು, ಇದ್ರಾಗ ಹಾಕ್ತೀನಿ ರೀ. ಇದ್ರಾಗೆ ಹಾಕಿ ನೋಡಿ ಸೋಪು ಏಲಕ್ಕಿ, ಯಾಕಂದ್ರೆ ತೊಕೊಳಕ್ಕೆ ಬರ್ತಾರೆ ಇದ್ರಾಗನೇ. ಶ್ರವಣ್ ಕುಮಾರ್ ಸೋಪ್ ತೊಗೊಳಕತ್ನೆ ಏಲಕ್ಕಿ ತಿಂತಾನೆ ರೀ, ಯಾಕೆ ತಿನ್ನಲ್ಲ ಕೂಡ ಸುಮ್ಮನೆ ಬಿಡ್ತೀನಿ ನೋಡಿ. ಹಾಕಿ ನೋಡಿ ಇದ್ರಾಗ ಸೋಪ್ ಅದಾವ್ರಿ, ತರಲಿಲ್ಲ. ನಾ ಉಗ್ಗಿ ಬೇಕಲ್ರಿ ಏಲಕ್ಕಿ ಸೋಪು ಗೋಡಂಬಿ ಮಣಕ ಬೇಕ್ರಿ. ಮಣಕ ಬಾದಾಮಿ ಅದಾವ, ಮಣಕ ತರ್ಬೇಕ್ರಿ. ಮಣಕ ತರ್ತೀನಿ ರೀ, ಬಾದಾಮಿ ಅದಾವು, ಗೋಡಂಬಿ ಅಂತಾರಲ್ಲ ನೋಡಿ, ಭಾಳ ತುಟ್ಟಿ ಅದ ನೋಡ್ರಿ. ಹೆಂಗೆ ಹೆಂಗೆ ಆಗುತ್ತೆ ಹೆಂಗೆ ಹೆಂಗಿಲ್ಲ ರೀ. ಬನ್ನಿ ಶ್ರವಣ್ ಕುಮಾರ್ ನೆಬಿಸಿ ಊಟ ಮಾಡ್ತೀನಿ ರೀ. ಶ್ರವಣಿ ಉಣ್ಣಾಕತ್ತಾವ ನೋಡಿ ಹಾಲು ರೊಟ್ಟಿ ಬೆಲ್ಲ. ಸಾರು ಮಾಡ್ಬೇಕಂದೆ ಒಲ್ಲಂದ್ರಿ ಅವರು.
ಸ್ನೇಹಿತರೆ ಊಟ ಆಯ್ತು. ಶ್ರವಣ್ ಕುಮಾರ್ ನೆಬ್ಸಿದ್ದೀನಿ ರೀ ಉಣ್ಣಾಕ. ಉಣ್ಣಾಕ ಹೇಳೇ ಇಲ್ರಿವ, ಉಣ್ಣಾಕ ಹೇಳಿಲ್ಲ, ಅದಕ್ಕೆ ಊಟ ನಂದು ಊಟ ಆಯ್ತು ನೋಡಿ, ಶ್ರವಣಿದು ಊಟ ಆಯ್ತು. ಶ್ರವಣಿ ಹಸಿ ಹಸಿದ್ಯಾ? ಶ್ರವಣಿ ಹಸಿ ಹಸಾಕತ್ತಾಳ್ರಿ. ಶ್ರವಣ್ ಕುಮಾರ್ನ ಹೊತ್ಕೊಂಡು ಹೋಗ್ತೀನಿ. ಅಕ್ಕಿದು ಊಟ ಆತ್ರಿ, ನಂದು ಊಟ ಆಯ್ತು. ಹಾಲು ಕಾಸಿದೆ, ಆಕಿ ಉಂಡ್ರಿ. ನಾನು ನಂದಿಷ್ಟು ಕಲ್ಲ ನಿಂಡಿ ಒಂದು ರೊಟ್ಟಿ ಒಂದು ರೊಟ್ಟಿ ಉಂಡ್ರಿ, ಹಸು ಇದ್ದಿದ್ದಿಲ್ಲ ಹಂಗೆ. ಯಾಕಂದ್ರೆ ಮುದ್ದೆ ಬಾಳಿಂತ ಬಂದು ಊಟ ಮಾಡಿನಲ್ರಿ, ಹಸು ಇದ್ದಿದ್ದಿಲ್ಲ. ಅದಕ್ಕೆ ಒಂದು ರೊಟ್ಟಿ ಕಲ್ಲ ನಿಂಡಿ ಊಟ ಮಾಡಿದ್ದೀನಿ ರೀ. ಶ್ರವಣ್ ಕುಮಾರ ಉಣ್ಲಿಲ್ಲ ರೀ ಅವ, ನಿದ್ದಿಗಣ್ಣಾಗ ಅಷ್ಟೊಂದು ಸರಿ ಉಣ್ಲಿಲ್ಲ. ತಲೆಬಾಕ್ಲು ಹಾಕೊಂಬಂದಾಳ ಶ್ರವಣಿ ಕೂಡ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ ರೀ. ಈ ವಿಡಿಯೋ ಇಲ್ಲಿಗೆ ಬಂದು ಮಾಡ್ತೀವಿ, ಎಂಡ್ ಮಾಡ್ತೀನಿ ರೀ. ಸುಸ್ತಾಗ್ಬಿಟ್ಟೈತ್ರಿ ಮುದ್ದೆ ಭಾಳ ಅಡ್ಡಾಡಿ ಬಂದು. ಬಟ್ಟೆದು ಸ್ವಲ್ಪ ವ್ಯಾಪಾರ ಆತು ನೋಡಿ, ಬಂದಿದ್ದು ಒಂದು ಸಾವಿರ ರೂಪಾಯಿ ವ್ಯಾಪಾರ ಆತ್ರಿ. ಪುಟ್ಟಕ್ಕ ಇಸ್ಕೊಂಡೋಗಿದ್ದೆ, ಯಾವ್ದಾರ ಮುಡಿತು ನೋಡಿ. ಪುಟ್ಟಾಕಿದ್ರೆ ಎಲ್ಲಿಗೆ ಹೋತಾ ಬಿಡಕ್ಕ, ಫೋನ್ ಹಚ್ಚಲ್ಲ ಅಂತಂದು ಮತ್ತೆ ಕೊಟ್ಟೇನಿ ರೀ ಕರೆದು. ಇದ್ದ ಇಲ್ಲ ಇಲ್ಲಾರ್ದಾಗ ಇಸ್ಕೋಬೇಕ್ರಿ, ಇದ್ದಾಗ ಕೊಟ್ಟು ಬಿಡೋಕೆ ನೋಡಿ ಬಂದು. ಮತ್ತು ಯಾವಾರ ಯಾವಾರ ಮತ್ತು ಕೊಡೋದು, ಮತ್ತು ಬೇಕಾದ್ರೆ ಇಸ್ಕೊಂಡು ನೋಡಿ ಹಿಂಗೆ ಅಂತ ನಾ ಇದ್ದಾಗ ಇಟ್ಟು ಇಸ್ಕೊತೀನಿ ರೀ. ಆಕಿನ ಕಡೆನೇ ಇಸ್ಕೊಂಡ್ರೆ ಮತ್ತು ಯಾರ ಕಡೆ ರೊಕ್ಕ ಇಸ್ಕೊಳಕ್ಕೆ ಹೋಗಲ್ಲ ನೋಡಿ. ಬನ್ನಿ ಮತ್ತೆ ನಾಳೆ ವಿಡಿಯೋದಾಗ ಸಿಗ್ತೀನಿ ರೀ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಎಲ್ಲರಿಗೂ. ತನ್ನ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡೋದು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ. Thank you so much ಎಲ್ಲರಿಗೂ. ಬಾಯ್, ಗುಡ್ ನೈಟ್ ಎಲ್ಲರಿಗೂ, ಬಾಯ್.